So guys, welcome back to Cars ಕನ್ನಡದಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡಲಿಕ್ಕಿದ್ದೇವೆ ಆಲ್ಟೊ 800 ಬಗ್ಗೆ. 2018 ಮಾಡಲ್ ಇದು. ಸೊ ಏನೆಲ್ಲ ಸಿಗುತ್ತೆ ಅಂತ ಹೇಳ್ತೀನಿ. ಇದರಲ್ಲಿ ಸಿಂಪಲ್ ಆಗಿ ಫ್ರಂಟಲ್ಲಿ ನೀವು ನೋಡ್ಬೋದು, ಹೆಡ್ಲೈಟ್ ಇದೆ, ನಾರ್ಮಲ್ಲು ಇಂಡಿಕೇಟರ್ ಇದೆ, ಸೈಡಲ್ಲಿ ಪ್ಲೇಸ್ಮೆಂಟು ಆ್ಯಂಡ್ ಕೆಳಗೆ ಫಾಗ್ ಲೈಟ್ ಆಪ್ಷನ್ ಬರುತ್ತೆ. ಸೊ ಇದರಲ್ಲಿ ಮಾಡಿಫಿಕೇಶನ್ ಮಾಡಿದ್ದಾರೆ, ಅದೆಂತ ಎಲ್ಲ ಮಾಡಿಫಿಕೇಶನ್ ಮಾಡಿದ್ದಾರೆ ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಫ್ರಂಟ್ ಲುಕ್ ನೀವು ನೋಡ್ಬೋದು, ಈ ಥರ ನೋಡ್ಲಿಕ್ಕೆ ಸಿಗುತ್ತೆ ನಿಮಗೆ. Then ಫೆಂಡರ್ ಮೇಲೆ ಇಂಡಿಕೇಟರ್ ಇದೆ, ಇಲ್ಲಿ ಸೈಡಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಇಲ್ಲಿ ಟೈರ್ ಸೈಜ್ ಹೇಳೋದಾದರೆ 12 R12 ಅಂತ ಸೈಜ್ ಇರುವಂಥ ಟೈರ್ ಸೈಜ್ ನಿಮ್ಗೆ ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ವೀಲ್ ಕ್ಯಾಪ್ ಎಲ್ಲ ಕಸ್ಟಮರ್ಸ್ ಹೊರಗಿಂದ ಹಾಕಿಸಿರೋದು. ಸೊ ಇದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಸೊ ಸೈಡಿಂದ ಇವಾಗ ಹೇಳೋದಾದರೆ ಸೈಡಲ್ಲಿ ನೀವು ಇಲ್ಲಿ ನೋಡ್ಬೋದು ORVM ಇದೆ. ಸೊ ಇದು ORVM ಹೊರಗಡೆಯಿಂದ ಮ್ಯಾನ್ಯುವಲ್ಲಿ ನೀವು ನಿಮ್ಗೆ ಬೇಕಾದಂಗೆ ಅಡ್ಜಸ್ಟ್ ಮಾಡಬೇಕು. ಸೊ ಫೋಲ್ಡ್ ಅನ್ ಫೋಲ್ಡ್ ಮಾಡಬೇಕು, ಅಡ್ಜಸ್ಟ್ಮೆಂಟ್ ಒಳಗಿಂದ ಮಾಡ್ಬೋದು. ಸೊ ನಾರ್ಮಲ್ ಡೋರ್ ಹ್ಯಾಂಡಲ್ ಸಿಗುತ್ತೆ ನಿಮಗೆ ಮಾರುತಿ ಸುಜುಕಿ ಎಲ್ಲ ಗಾಡಿಯಲ್ಲಿ. ಆ್ಯಂಡ್ ಇದು ಫ್ಯೂಲ್ ಇದು ಆಪ್ಷನ್ ಇಲ್ಲಿ ಸಿಗುತ್ತೆ ಪೆಟ್ರೋಲಲ್ಲಿ. ಸೊ ಮೈಲೇಜ್ ಎಲ್ಲ ಒಳ್ಳೆ ಸಿಗುತ್ತೆ ಈ ಗಾಡಿಯಲ್ಲಿ ನಿಮಗೆ. ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀನಿ. ಸೊ ಬ್ಯಾಕ್ ಲುಕ್ ನೀವು ನೋಡ್ಬೋದು, ಇಲ್ಲಿ tail light option, normal tail light ಇದೆ. Maruti Suzuki badging, Suzuki logo, Alto 800 badging and LXI badging. So bumper ನಿಮಗೆ ನಾರ್ಮಲ್ ಇದರಲ್ಲಿ ಸಿಗುತ್ತೆ. Then ಸ್ವಲ್ಪ ಮಾಡಿಫಿಕೇಶನ್ಸ್ ಮಾಡಿದ್ದಾರೆ, ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕವರ್ ಮಾಡ್ತೀನಿ. ಸೊ ಇವಾಗ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡುವ. ಬೂಟ್ ಸ್ಪೇಸ್ ಹೇಳೋದಾದ್ರೆ ಇಲ್ಲಿ ನೀವು ನೋಡ್ಬೋದು, ಒಳ್ಳೆ ನಿಮಗೆ ಒಂದು ಸ್ಮಾಲ್ ಫ್ಯಾಮಿಲಿಗೋಸ್ಕರ ಒಳ್ಳೆ ಬೂಟ್ ಸ್ಪೇಸು ಇದರಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸ್ಪೇರ್ ವೀಲ್ ಮತ್ತು ಟೂಲ್ಸ್ ಎಲ್ಲ ಕೆಳಗೆ ಇದರಲ್ಲೇ ಸಿಗುತ್ತೆ ನಿಮಗೆ ಬೂಟ್ ಸ್ಪೇಸಲ್ಲೇ. Then ಇವಾಗ ಒಳಗಡೆ ಸ್ಪೇಸ್ ಹಿಂದ್ಗಡೆ ಎಷ್ಟು ಕಂಫರ್ಟೇಬಲ್ ಆಗಿದೆ ಅದೆಲ್ಲ ಹೇಳೋದಾದರೆ, ಫಸ್ಟ್ ನೀವು ಇಲ್ಲಿ ನೋಡ್ಬೋದು ಡೋರ್ ಮೇಲೆ ವಿಂಡೋ ನಿಮಗೆ ಕ್ಲೋಸ್ ಆ್ಯಂಡ್ ಓಪನ್ ಮಾಡಲಿಕ್ಕೆ, then door open close handle ಇದೆ. ಸ್ಪೇಸ್ ಇದರಲ್ಲಿ ತುಂಬ ಒಳ್ಳೇದು ಸ್ಪೇಸ್ ಕೊಟ್ಟಿದ್ದಾರೆ. ಆ್ಯಂಡ್ ಸೀಟ್ ಕವರ್ಸ್ ಎಲ್ಲ ಓನರ್ಸ್ ಒಳ್ಳೆ ಮೇಂಟೈನ್ ಮಾಡಿ ಇಟ್ಟಿದ್ದಾರೆ ಇದನ್ನು. ಸೊ ಒಳ್ಳೆ ಸೀಟ್ ಕವರ್ಸ್ ಎಲ್ಲ ಕಂಡೀಷನಲ್ಲಿದೆ. ಆ್ಯಂಡ್ ಇವಾಗ ನಾನು ಒಳಗೆ ಕೂತ್ಕೊಂಡು ನಿಮಗೆ ಹೇಳೋದಾದರೆ, ನಾನು 5'9" 6 ಫೀಟ್ವರೆಗೆ ಇದ್ದೀನಿ. ಸೊ ನಾನು ಅಕಾರ್ಡಿಂಗ್ ಫ್ರಂಟ್ ಸೀಟ್ ಅಡ್ಜಸ್ಟ್ ಮಾಡಿದ್ದೀನಿ, ಆದರೂ ಒಳ್ಳೆ ಕಂಫರ್ಟೇಬಲ್ ಆಗಿ ಕೂತ್ಕೊಳ್ಬೋದು 4ರಿಂದ 5 ಜನ ಇದರಲ್ಲಿ. ಆ್ಯಂಡ್ ಇವಾಗ ಫ್ರಂಟಲ್ಲಿ ಮಾತಾಡೋದಾದರೆ, ಫ್ರಂಟಲ್ಲಿ ನೀವು ಡೋರ್ ಹ್ಯಾಂಡಲ್ ನಾರ್ಮಲ್ ಇದೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಡೋರ್ ಮೇಲೆ ನಿಮ್ಮದು ORVM ಇದು ಕಂಟ್ರೋಲ್ಸ್ ಎಲ್ಲ ಇಲ್ಲಿ ನೀವು ನೋಡ್ಬೋದು, ನಿಮ್ಗೆ ಬೇಕಾದಂಗೆ ಅಡ್ಜಸ್ಟ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಡೋರ್ ಓಪನ್ ಕ್ಲೋಸಿಗೆ, ಆ್ಯಂಡ್ ಇಲ್ಲಿ ನಿಮ್ಗೆ ಚಿಕ್ಕದ ಮ್ಯಾಗಝಿನ್ ಹೋಲ್ಡರ್ ಕೆಳಗೆ ಸಿಗುತ್ತೆ. ಆ್ಯಂಡ್ ಇಲ್ಲಿ boot to lock unlock and fuel ಇದು ಲಾಕ್ ಅನ್ಲಾಕ್ ಆಪ್ಷನ್ ಸಿಗುತ್ತೆ. ಸ್ಟೇರಿಂಗ್ ವೀಲ್ ಇದು ನೀವು ಹೆಡ್ಲೈಟ್ ಇದು ಕಂಟ್ರೋಲ್ಸ್ ನೋಡ್ಬೋದು. ಸ್ಟೇರಿಂಗ್ ವೀಲ್ ನಿಮಗೆ ನಾರ್ಮಲಿ ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. 2018 ಮಾಡಲ್ ಇರೋಕ್ಕೆ ಹೋಗಿ ಸ್ವಲ್ಪ ಇದರಲ್ಲಿ ನಿಮಗೆ ಡಿಫ್ರೆಂಟ್ ಅನಲಾಗ್ ಎಲ್ಲ ಸಿಸ್ಟಮ್ ಸಿಗುತ್ತೆ. Then AC controls ನೀವು ನೋಡ್ಬೋದು, AC vents ಇದೆ, AC controls ನೀವು AC vents normal design ಒಳ್ಳೆ ಇದೆ, AC controls ಇದೆ. Then customers owner ಸ್ವಲ್ಪ ಇದರಲ್ಲಿ ಮಾಡಿಫಿಕೇಶನ್ ಮಾಡಿಸಿದ್ದಾರೆ. ಸ್ಟೀರಿಯೋ ಎಲ್ಲ 5 ಸ್ಪೀಡ್ ಮ್ಯಾನುವಲ್ ಗೇರ್ ಬಾಕ್ಸ್, ಕೆಳಗೆ ಸ್ವಲ್ಪ ಸ್ಪೇಸ್. Then power Windows ಇದರಲ್ಲಿ ನಿಮಗೆ ಫ್ರಂಟ್ ಎರಡು ಸಿಗುತ್ತೆ, ಡ್ರೈವರ್ ಮತ್ತು co passenger side. Then arm rest ಎಲ್ಲ ಹೊರಗಿಂದ ಹಾಕ್ಸಿರೋದು. ಇಲ್ಲಿ ನಿಮಗೆ ಸ್ವಲ್ಪ ಸ್ಪೇಸ್ ಸಿಗುತ್ತೆ ಫ್ರಂಟಲ್ಲೆಲ್ಲ. ಸೊ ನೀವು ನೋಡ್ಬೋದು. Then ORVM ನಿಮಗೆ ಮ್ಯಾನುವಲಿ ಅಡ್ಜಸ್ಟ್ಮೆಂಟ್, ಸನ್ ಶೇಡ್ ನಿಮಗೆ ನಾರ್ಮಲ್ ಸಿಗುತ್ತೆ. Then ಇದು ಆ್ಯಕ್ಚುಲಿ 2018 ಮಾಡಲ್. ಸೊ ಬೇಸಿಕ್ ಏನೆಲ್ಲ ಸಿಗುತ್ತೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಮಾಡಿಫಿಕೇಶನ್ ನೆಕ್ಸ್ಟ್ ವೀಡಿಯೋದಲ್ಲಿ ಕವರ್ ಮಾಡಿ ಹೇಳ್ತೀನಿ. So thank you for watching this video.